ಬಸವ ವಾಹಿನಿಯ ಆರೋಗ್ಯ ಆಧ್ಯಾತ್ಮ ಈ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯ ಸ್ವಾಗತ, ಸುಸ್ವಾಗತ. ಬಸವ ವಾಹಿನಿಗೆ ಹಾಗೂ ಸಮಸ್ತ ವೀಕ್ಷಕರುಗಳಿಗೆ ಶರಣು ಶರಣಾರ್ಥಿ. ಆತ್ಮೀಯ ವೀಕ್ಷಕರುಗಳೇ, ಈ ಹಿಂದಿನ ಸಂಚಿಕೆಗಳಲ್ಲಿ ಪ್ರಕೃತಿ ಚಿಕಿತ್ಸೆ ಬಗ್ಗೆ ಕೆಲವೊಂದು ವಿಚಾರಗಳನ್ನು ನಾವು ತಿಳಿದುಕೊಂಡಿದ್ದೇವೆ. ಇಂದಿನ ದಿವಸ ಅಲರ್ಜಿ, ಒಗ್ಗದಿರುವಿಕೆ ಈ ವಿಷಯ ಕುರಿತಾಗಿ ಕೆಲವೊಂದು ವಿಚಾರಗಳನ್ನು ತಿಳ್ಕೊಳ್ಳೋಣ. ತಮಗೆಲ್ಲ ಗೊತ್ತಿರೋ ಹಾಗೆ ಅಲರ್ಜಿ ಅಂತಕ್ಕಂತಹ ಒಂದು ಸಮಸ್ಯೆ ದಿನ ಬೆಳಗಾದರೆ ಪ್ರತಿಯೊಬ್ಬರೂ ನಾವು ಕೇಳ್ತಾ ಇದ್ದೇವೆ. ಈ ತೊಂದರೆಯಿಂದ ಬಳಲ್ತಾ ಇರ್ತಕ್ಕಂಥವರು ಸಾವಿರಾರು ಜನ ಮಂದಿ ಬಳಲ್ತಾ ಇದ್ದಾರೆ. ಇವತ್ತಿನ ದಿವಸ ನಮ್ಮ ಆಹಾರ ಮತ್ತು ನಮ್ಮ ಜೀವನ ಶೈಲಿ ಇವುಗಳನ್ನು ಸರಿಯಾಗಿ ಪಾಲಿಸದೇ ಇರತಕ್ಕಂಥದ್ದೇ ಇದರ ಮುಖ್ಯ ಅಂಶವಾಗಿದೆ. ಇದರ ಗುಣಲಕ್ಷಣಗಳೇನು, ಅಲರ್ಜಿಗೆ ಕಾರಣಗಳೇನು ಹಾಗೂ ನಂತರ ಇದಕ್ಕೆ ಚಿಕಿತ್ಸೆ ಪರಿಹಾರೋಪಾಯಗಳೇನು ಅನ್ನೋದನ್ನು ನಾವು ತಿಳಿದುಕೊಳ್ಳೋಣ. ಪ್ರಥಮತಃ ಇದರ ಲಕ್ಷಣಗಳನ್ನು ತಿಳಿದುಕೊಳ್ಳೋಣ. ಪ್ರಮುಖವಾಗಿ ಅಲರ್ಜಿ ಆಗ್ಬೋದು, ಮತ್ತೊಂದು ಯಾವುದೇ ತೊಂದರೆ ಆಗ್ಬೋದು. ಇದಕ್ಕೆ ಬಹಳ ಪ್ರಮುಖವಾಗಿ ಮಲಬದ್ಧತೆ ಮುಖ್ಯ ಪಾತ್ರ ಇದೆ ಅನ್ನೋದನ್ನು ನಾವು ಗಮನಿಸಬೇಕು. ಮಲಮೂತ್ರಗಳು ಸರಿಯಾಗಿ ಹೊರ ಹೋಗದೇ ಇದ್ದರೆ ಅನೇಕ ತೊಂದರೆಗಳು ಉಂಟಾಗುತ್ತೆ. ಅಲರ್ಜಿಯಲ್ಲಿ ತುಂಬ ಮುಖ್ಯವಾಗಿ ಮೂಗು ಸೋರ್ತಕ್ಕಂಥದ್ದು, ಮೂಗು ಕಟ್ಟುವುದು, ಕಣ್ಣಿನ ನವೆ, ಚರ್ಮದ ನವೆ, ಗಂಟಲು ಕೆರೆತ, ಹೊಟ್ಟೆಯಲ್ಲಿ ಕಿವುಚಿದಂತೆ ಆಗುವಂತಹ ಅನುಭವ, ಈ ರೀತಿಯಾಗಿ ಅನೇಕ ತೊಂದರೆಗಳು ನಮಗೆ ಇದರ ಗುಣಲಕ್ಷಣಗಳು ನಮಗೆ ಕಾಣುತ್ತೆ. ಇನ್ನಿತರೆ ಗುಣಲಕ್ಷಣಗಳು ಏನಪ್ಪ ಅಲರ್ಜಿದು ಅಂತ ಹೇಳಿದರೆ, ವಾಸನೆಯನ್ನು ಗ್ರಹಿಸ್ತಕ್ಕಂತಹ ಶಕ್ತಿ ಕುಂದುತ್ತೆ, ನಿಲ್ಲದೇ ಇರುವಂತಹ ನೆಗಡಿ, ಶೀನುಗಳು, ಒಂದೇ ಸಮನೆ ಬರ್ತಕ್ಕಂತಹ ಶೀನುಗಳು ಹಾಗೂ ಎದೆ ಹುರಿ, ಹುಳಿ ತೇಗು. ಹುಳಿ ತೇಗು ಏನಕ್ಕಪ್ಪ ಬರುತ್ತೆ ಅಂದರೆ ಸರಿಯಾಗಿ ಆಹಾರ ಜೀರ್ಣ ಆಗದೇ ಇರೋದ್ರಿಂದ ಬರುತ್ತೆ. ಚರ್ಮದ ತೊಂದರೆಗಳು, ಚರ್ಮದ ನವೆ, ಕಣ್ಣಿನ ನವೆ, ಅಧಿಕ ರಕ್ತದ ಒತ್ತಡ, ಕಡಿಮೆ ರಕ್ತದ ಒತ್ತಡ ಹಾಗೂ ಗ್ಯಾಸ್ಟ್ರಿಕ್ ಹುಣ್ಣು, ಹೊಟ್ಟೆಯಲ್ಲಿ ಹುಣ್ಣಾಗ್ತಕ್ಕಂಥದ್ದು, ಬಾಯಿಯಲ್ಲಿ ಹುಣ್ಣು, ಇವೆಲ್ಲವೂ ಸಹ ಇದರ ಪ್ರಮುಖ ಲಕ್ಷಣಗಳಲ್ಲಿ ಕೆಲವು ಲಕ್ಷಣಗಳಾಗಿವೆ. ಕಾರಣಗಳು ಏನೇನಪ್ಪ ಇರಬಹುದು ಅಂತ ಹೇಳಿದರೆ, ಇದರಲ್ಲಿ ಕೆಲವಿರ್ಬೋದು ಅಥವಾ ಎಲ್ಲವೂ ಇರ್ಬೋದು. ಇದು ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನವಾಗಿರುತ್ತೆ.
ಇದರಲ್ಲಿ ಅಲರ್ಜಿ ತೊಂದರೆಯಲ್ಲಿ ತಲೆನೋವು ಬರ್ತಕ್ಕಂಥದ್ದು, ತಲೆ ಭಾರ ಅಂತ ನಮಗೆ ಅನ್ನಿಸ್ತಕ್ಕಂಥದ್ದು, ಬೆನ್ನು ನೋವು, ಉಸಿರು ಹಿಡಿದಂತೆ ಆಗ್ತಕ್ಕಂಥದ್ದು, ಉಸಿರು ತೆಗೆದುಕೊಳ್ಳೋಕ್ಕಾಗಲ್ಲ, ತೆಗೆದುಕೊಂಡ್ರೆ ಬಿಡೋಕ್ಕಾಗಲ್ಲ, ಅಲರ್ಜಿಕ್ ಆಸ್ತಮಾ ಅಂತ ಹೇಳ್ತಾರೆ. ಅನಂತರ ಗಂಧದ ಕಡ್ಡಿ ಧೂಮ, ಸೌದೆ ಹೊಗೆ, ಬೀದಿಯ ಧೂಳು, ಒಗ್ಗರಣೆ ಘಾಟು, ಸೀಗೆಕಾಯಿ ಘಾಟು, ಹಿಟ್ಟಿನ ಗಿರಣಿ ಹತ್ರ ಮೆಣಸಿನಕಾಯಿ ಘಾಟು, ಸುಗಂಧ ದ್ರವ್ಯಗಳು, ಕೆಲವು ರೂಮ್ ಸ್ಪ್ರೇಗಳಿರುತ್ತೆ ಅದನ್ನಾಗಲಿ, ಬಟ್ಟೆಗೆ ಹಾಕುವಂಥ ಸ್ಪ್ರೇಗಳಾಗಲಿ, ಅನಂತರ ಗೃಹ ಪ್ರವೇಶಕ್ಕೆ ಹೋದಾಗ ಪೇಂಟ್ ಘಾಟ್ ಆಗಿರ್ಬೋದು, ನ್ಯೂಸ್ ಪೇಪರ್ನ ಎತ್ತಿ ಹಾಕಿದರೆ ಅದರಿಂದ ಬರ್ತಕ್ಕಂಥ ರಾಸಾಯನಿಕ ಕೆಮಿಕಲ್ ಏನಿದೆ ಅದರ ಅಂಶ ಕೂಡ ಮೂಗಿಗೆ ಹೋಗಿ ಅದರಿಂದ ಕೂಡ ನೆಗಡಿ, ಶೀನು ಇವೆಲ್ಲ ಬರಬಹುದು. ಆಮೇಲೆ ಪಕ್ಷಿಗಳು ಮತ್ತು ಬೆಕ್ಕನ್ನು ಸಾಕಿರ್ತಾರೆ ಕೆಲವು ಮನೆಗಳಲ್ಲಿ, ಅದರ ಕೂದಲುಗಳಿಂದ ಬರ್ತಕ್ಕಂಥ ಧೂಳು ಇವೆಲ್ಲವೂ ಸಹ ಅಲರ್ಜಿಗೆ ಕಾರಣ ಆಗ್ಬೋದು. ಅನಂತರ ಈ ಪ್ರಮುಖವಾಗಿ ಅಲರ್ಜಿ ಮೊದಲುಗೊಂಡು ಯಾವುದೇ ರೋಗಗಳೇ ಆದರೂ ಸಹ ನಾವು ಗಮನಿಸಬೇಕಾದಂತಹ ಅಂಶ ಅಂತಂದರೆ ರೋಗ ನಿರೋಧಕ ಶಕ್ತಿ ನಮ್ಮ ಶರೀರದಲ್ಲಿ ಕಡಿಮೆ ಆಗಿರ್ತಕ್ಕಂಥದ್ದೇ ಪ್ರಮುಖವಾದಂತಹ ಕಾರಣ ಆಗಿರುತ್ತೆ. ಈಗ ಕೆಲವೊಂದು ಆಹಾರಗಳು ಕೆಲವು ವ್ಯಕ್ತಿಗಳಿಗೆ ಸರಿ ಬರೋದಿಲ್ಲ. ಅಂದರೆ ಅವರು ಕೆಲವೊಂದು ಆಹಾರಗಳನ್ನು ಸೇವನೆ ಮಾಡಿದಾಗ ಅದರಿಂದ ನೆಗಡಿ, ಶೀನು, ಮೈಕೈ ಕೆರೆತ ಎಲ್ಲ ಉಂಟಾಗ್ಬೋದು. ಪ್ರತಿಯೊಬ್ಬರಲ್ಲೂ ಅದು ಆಗಲ್ಲ. It differs from person to person ಅಂತ ಹೇಳ್ತಾರೆ. One man's food is another man's poison ಅನ್ನೋ ಮಾತನ್ನು ತಾವು ಕೇಳಿರ್ಬೋದು. ಈ ರೀತಿ ಕೆಲವರಿಗೆ ಒಗ್ಗುತ್ತೆ, ಕೆಲವ್ರಿಗೆ ಒಗ್ಗಲ್ಲ. ಕೆಲವರಿಗೆ ಟೊಮ್ಯಾಟೊ ತಿಂದರೆ ಅವರಿಗೆ ನೆಗಡಿ, ಶೀನು ಪ್ರಾರಂಭ ಆಗ್ಬೋದು. ಸೌತೆಕಾಯಿ ತಿಂದರೆ ಮೂಗು ಕಟ್ತಕ್ಕಂಥದ್ದು, ಬಾಳೆಹಣ್ಣು ತಿಂದರೆ ನೆಗಡಿ, ಶೀನು. ಮುಖ್ಯವಾಗಿ ಪಚ್ಚಬಾಳೆಯನ್ನು ತಿಂದಾಗ ನೆಗಡಿ, ಶೀನು ಅನೇಕರಿಗೆ ಆಗುತ್ತೆ. ಆ ಹಾಲು ಸೇವನೆ ಮಾಡ್ತಕ್ಕಂಥದ್ದು, ಮೊಸರು, ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಈ ಥರ ಯಾವುದೇ ಹಾಲಿನ ಉತ್ಪನ್ನಗಳನ್ನು ಬಳಸಿದಾಗಲೂ ಕೂಡ ಅವರಿಗೆ ಅಲರ್ಜಿ ತೊಂದರೆ ಕಾಣಿಸ್ಕೋಬಹುದು. ಅನಂತರ ಮೈದಾ, ಸಕ್ಕರೆ, ಉಪ್ಪು, ಅತಿಯಾದ ಅನ್ನವನ್ನು ಸೇವನೆ ಮಾಡ್ತಕ್ಕಂಥದ್ದು, ಹಾಗೂ ತಮಗೆಲ್ಲ ಗೊತ್ತಿರೋ ಹಾಗೆ ಇದನ್ನು ಸರಿಯಾಗಿ ನಾವು ಅಗಿದೇನೆ, ನಾವು ಲಾಲಾರಸ ಬಾಯಲ್ಲಿ ಬೆರೆಸ್ದಲ್ಲೇ ಅದು ಶರೀರಕ್ಕೆ ಹೋದಾಗ ನಮಗೆ ಜೀರ್ಣ ಆಗಿ ಅದರಿಂದಾಗಿ ಕೆಲವೊಂದು ತೊಂದರೆಗಳಾಗ್ತದೆ. ಒಂದು ಕೆಲವೊಂದು ಆಹಾರಗಳಲ್ಲಿ ಕಲಬೆರಕೆ ಇರುತ್ತೆ, ನಮಗೆ ಗೊತ್ತಾಗೋದಿಲ್ಲ. ಉದಾಹರಣೆಗೆ ಗರಿಕೆ ಜ್ಯೂಸ್ ಸೇವನೆ ಮಾಡಿ ಅಂತ ಹೇಳಿರ್ತೀವಿ, ಆವಾಗ ಅದಕ್ಕೆ ಜೇನನ್ನು ಬೆರೆಸಿ ಅಂತ ಹೇಳಿರ್ತೀವಿ. ಕೆಲವು ಕಾರ್ಖಾನೆಗಳಲ್ಲಿ ಸಕ್ಕರೆ ಅಂಶನೇ ಜಾಸ್ತಿ ಹಾಕಿರ್ತಾರೆ, ಅಂಥ ಸಂದರ್ಭದಲ್ಲಿ ನಮಗೆ ತೊಂದರೆ ಕೊಡುತ್ತೆ. ಆಗ ಶುದ್ಧ ಜೇನನ್ನು ಬಳಸಬೇಕು. ಈ ರೀತಿ ನಾವು ಕೆಲವೊಂದು ಗಮನ ವಹಿಸಬೇಕಾಗುತ್ತೆ. ಕೆಲವು ಸಿಹಿ ತಿನಿಸುಗಳು, ಯಾವುದೇ ಸಿಹಿ ಅಂಗಡಿಯಲ್ಲಿ ಸಿಹಿಗಳನ್ನು ತೆಗೆದುಕೊಂಡಾಗ ಜಾಮೂನ್ ಇರ್ಬೋದು, ಜಹಾಂಗೀರ್ ಇರ್ಬೋದು, ಲಡ್ಡು ಇರ್ಬೋದು, ಹಲವಾರು ಈ ಸಿಹಿ ಪದಾರ್ಥಗಳಲ್ಲಿ ಈ ಕೆಮಿಕಲ್ ಬಣ್ಣಗಳು ಹಾಕಿರ್ತಾರೆ, ರಾಸಾಯನಿಕ ಬಣ್ಣಗಳು ಅದರಲ್ಲಿ ಸೇರಿರುತ್ತೆ. ಅವೆಲ್ಲವೂ ಸಹ ನಮಗೆ ಆರೋಗ್ಯ ತೊಂದರೆ ಕೊಡುತ್ತೆ. ಇವುಗಳಿಂದನೂ ಸಹ ನಮಗೆ ಈ ಅಲರ್ಜಿ ಉಂಟಾಗುವ ಸಾಧ್ಯತೆ ಇದೆ. ತದನಂತರ ಎಣ್ಣೆಯಲ್ಲಿ ಕರೆದಂತಹ, ಹುರಿದಂತಹ, ಈ ಸಿಪ್ಪೆಯನ್ನು ತೆಗೆದಿರುವಂತಹ ಆಹಾರಗಳು ಹಾಗೂ ಸಂಸ್ಕರಿಸಿರ್ತಕ್ಕಂಥದ್ದು, ಸಂಸ್ಕರಿಸಿದ ಆಹಾರಗಳು, ಇವುಗಳಿಂದನೂ ಸಹ ನಮಗೆ ಈ ಅಲರ್ಜಿ ತೊಂದರೆಗಳು ಕಾಣಿಸ್ಕೋಬಹುದು. ಹಾಗೂ ನಾವು ಚೆನ್ನಾಗಿ ಹೈಲಿ ನ್ಯೂಟ್ರಿಷಿಯಸ್ ಫುಡ್ ತೆಗೆದುಕೊಳ್ತಾ ಇದೆ ಅಂತ ಹೇಳ್ತೀವಿ, ಉತ್ತಮ ಪೌಷ್ಟಿಕಾಂಶಗಳ ಉಳ್ಳಂತಹ ಆಹಾರವನ್ನೇ ಸೇವನೆ ಮಾಡ್ತಿರ್ತೀವಿ, ಆದರೂ ಸಹ ನಮಗೆ ಈ ತೊಂದರೆ ಇರುತ್ತೆ. ಯಾಕಿರ್ಬೋದು? ನಾವು ಆಹಾರ ಏನು ಸೇವಿಸ್ತೇವೆ ಅದಕ್ಕೆ ತಕ್ಕಂತೆ ವ್ಯಾಯಾಮ ಅಷ್ಟೇ ಮುಖ್ಯ. ನಾವು ವ್ಯಾಯಾಮ ಸಾಕಷ್ಟು ಮಾಡದಿದ್ದರೆ ಈ ತೊಂದರೆಗಳೆಲ್ಲವೂ ಸಹ ಬರುತ್ತೆ. ಏಕೆಂತಂದರೆ ನಮಗೆ ಸೇವಿಸಿದಂಥ ಆಹಾರ ಸರಿಯಾಗಿ ಜೀರ್ಣ ಆಗಬೇಕು. ಜೀರ್ಣವಾದಂಥ ಆಹಾರದ ಪೌಷ್ಟಿಕಾಂಶಗಳು ನಮಗೆ ಸಣ್ಣ ಕರುಳಿನಲ್ಲಿ ನಮಗೆ ಅದು ಹೀರಿಕೊಳ್ಳಲ್ಪಡಬೇಕು. ತದನಂತರ ತ್ಯಾಜ್ಯ ಭಾಗ ಮಲಮೂತ್ರಗಳ ಮೂಲಕ ಹೋಗಬೇಕು. ಈ ರೀತಿ ಡೈಜೆಷನ್, ಅಸಿಮಿಲೇಷನ್, ಎಲಿಮಿನೇಷನ್ ಇವೆಲ್ಲವೂ ಸರಿಯಾಗಾದರೆ ಜೀರ್ಣಕ್ರಿಯೆ ಸರಿಯಾಗಿ ಪಚನ ಆಗಬೇಕು ಹಾಗೂ ಅದರಲ್ಲಿರುವಂತಹ ಪೌಷ್ಟಿಕಾಂಶಗಳು ಸಣ್ಣ ಕರುಳಿನಲ್ಲಿ ಹೀರಲ್ಪಡಬೇಕು. ಹಾಗೆಯೇ ತ್ಯಾಜ್ಯ ಭಾಗ ಮಲಮೂತ್ರಗಳ ಮೂಲಕ ಸರಿಯಾಗಿ ಹೊರ ಹೋಗುವಂತೆ ಅವಕಾಶವಿರಬೇಕು. ಆವಾಗ ಈ ಅಲರ್ಜಿ ತೊಂದರೆಗಳು ಬರಲಿಕ್ಕೆ ಸಾಧ್ಯವಿರೋದಿಲ್ಲ. ಹಾಗೂ ಅನಿದ್ರೆ, ಉದಾಹರಣೆಗೆ IT ಕಂಪನಿಗಳಲ್ಲಿ ಕೆಲಸ ಮಾಡುವಂತಹ ಕಾರ್ಮಿಕರನ್ನು ತೆಗೆದುಕೊಳ್ಳಿ, ಅಲ್ಲಿ ಕೆಲಸಗಾರರು ಅವರು ರಾತ್ರಿಯೆಲ್ಲ ಆಹಾರವನ್ನು ಸೇವನೆ ಮಾಡ್ತಾರೆ, ಆದರೆ ಅದು ಸರಿಯಾಗಿ ಜೀರ್ಣ ಆಗೋದಿಲ್ಲ. ನಾವು ಸೇವಿಸುವಂಥ ಆಹಾರ ಸೂರ್ಯಾಗ್ನಿ ಮತ್ತು ಜಠರಾಗ್ನಿ ಇದಕ್ಕೆ ನೇರ ಸಂಬಂಧವನ್ನು ಹೊಂದಿದೆ. ಸೂರ್ಯ ಉದಯಿಸಿದ ನಂತರ ಹಾಗೂ ಸೂರ್ಯಾಸ್ತಮವಾಗೋದ್ರೊಳಗೆ ಸೇವಿಸಿದಂಥ ಆಹಾರ ನಮಗೆ ಸರಿಯಾಗಿ ಜೀರ್ಣ ಆಗುತ್ತೆ. ಸೂರ್ಯಾಸ್ತಮದ ನಂತರ ಸೇವಿಸಿದಂಥ ಆಹಾರ ಅಷ್ಟೇ ತಡವಾಗಿ ಅದು ಜೀರ್ಣವಾಗುತ್ತೆ. ಅದರಿಂದಾಗಿ ಸೂರ್ಯಾಸ್ತದ ನಂತರ ಸೇವಿಸುವಂಥ ಆಹಾರ ಬಹಳ ಕಡಿಮೆ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೂ ಮಾನಸಿಕ ಒತ್ತಡ ಇರ್ತಕ್ಕಂಥದ್ರಿಂದನೂ ಈ ಅಲರ್ಜಿ ಬರುವಂತಹ ಚಾನ್ಸಸ್ ಇದೆ. ಅದರಿಂದ ಖಿನ್ನತೆಗೆ ಒಳಗಾಗುವಂತಹ ಚಾನ್ಸಸ್ ಕೂಡ ಇದೆ. ಅದರಿಂದಾಗಿ ನಾವು ಮಾನಸಿಕ ಒತ್ತಡವಿಲ್ಲದಂತೆ ನಾವು ಯೋಗ, ಪ್ರಾಣಾಯಾಮ, ವಾಕಿಂಗ್ ಮಾಡ್ತಕ್ಕಂಥದ್ದು ಇವುಗಳನ್ನ ನಾವು ರೂಢಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ.
ಪ್ರಕೃತಿ ಚಿಕಿತ್ಸೆ ಮೂಲಕ ನಾವು ಔಷಧಗಳನ್ನು ಬಳಸದೆ ಇನ್ನೂ ಯಾವ್ಯಾವ ರೀತಿ ನಾವು ಇದರಿಂದ ಹೊರಬರ್ಬೋದಪ್ಪ ಈ ತೊಂದರೆಯಿಂದ ಅಂತಂದರೆ, ಯಾವುದು ಸದ್ಯಕ್ಕೆ ನಮಗೆ ತೊಂದರೆ ಕೊಡ್ತಾ ಇದೆ. ಉದಾಹರಣೆಗೆ ಬಾಳೆಹಣ್ಣು ತಿಂದರೆ ನನಗೆ ಅಲರ್ಜಿ ಆಗ್ತಾಯಿದೆ, ಟೊಮ್ಯಾಟೊ ತಿಂದರೆ ಅಲರ್ಜಿ ಆಗ್ತಾಯಿದೆ, ಅಥವಾ ಹಾಲು ಬೆಣ್ಣೆ ಮೊಸರು ತೆಗೆದುಕೊಂಡ್ರೆ ತೊಂದರೆ ಆಗ್ತಾಯಿದೆ ಅಂದರೆ ಸ್ವಲ್ಪ ಸಮಯ, ಕೆಲವು ವಾರಗಳು ಅಥವಾ ಇನ್ನೂ ಸ್ವಲ್ಪ ಹೆಚ್ಚಿನ ಸಮಯ ನಾವು ಅದನ್ನು ವರ್ಜಿಸಿ ನಾವು ಹಣ್ಣುಗಳನ್ನು ಸೇವನೆ ಮಾಡ್ತಕ್ಕಂಥದ್ದು ಅಥವಾ ಹಣ್ಣಿನ ರಸವನ್ನು ಸೇವನೆ ಮಾಡಿ ನಾವು ಉಪವಾಸವನ್ನು ಮಾಡ್ತಕ್ಕಂಥದ್ದು ಬಹಳ ಅನುಕೂಲ ಆಗುತ್ತೆ. ಉದಾಹರಣೆಗೆ 6 ತಿಂಗಳಿಂದನೋ 1 ವರ್ಷದಿಂದನೋ ಈ ತೊಂದರೆ ಇದೆ, ಅಲರ್ಜಿ ತೊಂದರೆ ಇದೆ ಅಂದರೆ ಕೇವಲ 3-4 ದಿನಗಳ ಕಾಲ, 5 ದಿನಗಳ ಕಾಲ ಕೇವಲ ಹಣ್ಣಿನ ರಸಗಳನ್ನು ಸೇವನೆ ಮಾಡೋದು ಅಥವಾ ಹಣ್ಣುಗಳ ಸೇವನೆ ಮಾಡೋದು ಮಾಡಿಕೊಂಡಿದ್ದರೆ ಇದೆಲ್ಲ ಕಂಟ್ರೋಲ್ಗೆ ಬರುತ್ತೆ. ಅಥವಾ 5 ವರ್ಷ 10 ವರ್ಷದಿಂದ ಇದೆ, 15 ವರ್ಷದಿಂದ ಈ ಅಲರ್ಜಿ ತೊಂದರೆ ಇದೆ ಅಂಥದ್ರಲ್ಲಿ ನಾವು ಬಹಳ ಬೇಗನೆ ಗುಣ ಆಗುತ್ತೆ ಅಂತ ಹೇಳಿಕ್ಕೆ ಬರೋದಿಲ್ಲ. ಇದರಿಂದ ಸಿಗುವಂಥ ಫಲಿತಾಂಶ ವ್ಯಕ್ತಿಯಿಂದ ವ್ಯಕ್ತಿಗೆ ಬಹಳ ಭಿನ್ನವಾಗಿರುತ್ತೆ. ಅದರಿಂದಾಗಿ ಅಂತಹ ಸಂದರ್ಭದಲ್ಲಿ ಕೇವಲ ಒಂದು 5 ದಿನ 10 ದಿನ ಕೇವಲ ಹಣ್ಣುಗಳ ಸೇವನೆ ಹೆಚ್ಚು ಮಾಡಿ, ತದನಂತರ ಹಣ್ಣಿನ ರಸಗಳು ಇವುಗಳನ್ನು ಸೇವನೆ ಮಾಡಿ ಉಪವಾಸ ಮಾಡ್ತಕ್ಕಂಥದ್ದು. ಇದರಿಂದ ಖಂಡಿತ ಕೆಲವೇ ವಾರಗಳಲ್ಲಿ ಅನುಕೂಲ ಆಗತ್ತೆ. ಗರಿಕೆ ರಸವನ್ನು ಅಥವಾ ಗೋಧಿ ಹುಲ್ಲು ರಸವನ್ನು ಸೇವನೆ ಮಾಡೋದ್ರಿಂದ ಈ ಅಲರ್ಜಿ ತೊಂದರೆಗಳು ಗುಣವಾಗಿರುವಂತಹ ಸಾವಿರಾರು ಉದಾಹರಣೆಗಳು, ಜೀವಂತ ಉದಾಹರಣೆಗಳಿದೆ. ಗರಿಕೆಯನ್ನು ತಂದು ಅದನ್ನು ಸ್ವಚ್ಛಗೊಳಿಸಿ, ಅದನ್ನು ಸಣ್ಣಗೆ ಕತ್ತರಿಸಿ ಮಿಕ್ಸಿಯಲ್ಲಿ ಹಾಕಿ ಸುಮಾರು ಒಂದು ಹಿಡಿಯಷ್ಟು ಗರಿಕೆ ಅದನ್ನು ನೀರು ಹಾಕಿ ಗ್ರೈಂಡ್ ಮಾಡಿ, ತದನಂತರ ಒಂದು ಬಟ್ಟೆಯಿಂದ ಶೋಧಿಸಿ ಒಂದು ಚಮಚೆಯಷ್ಟು ಜೇನು ಬೆರೆಸಿ ಪ್ರತಿನಿತ್ಯ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಅದನ್ನು ನಿಧಾನವಾಗಿ ಚಪ್ಪರಿಸಿ ಸೇವಿಸಬೇಕು. ಬಾಯಲ್ಲಿನ ಲಾಲಾರಸ ಅದರೊಂದಿಗೆ ಸೇವಿಸಲ್ಪಡಬೇಕು. ತದನಂತರ ಒಂದು ಅರ್ಧ ಗಂಟೆ 1 ಗಂಟೆ ಅವರವರ ಅನುಕೂಲಕ್ಕೆ ತಕ್ಕಂತೆ ವಾಕಿಂಗ್ ಮಾಡಿ ಬರ್ತಕ್ಕಂಥದ್ದು. ವಾಕಿಂಗ್ ಮಾಡಿ ಬಂದು ಒಂದು 15 ನಿಮಿಷ ವಿರಮಿಸಿ ನಂತರ ಸ್ನಾನವನ್ನು ಮಾಡ್ತಕ್ಕಂಥದ್ದು. ಇದೇ ರೀತಿ ಗೋಧಿಯನ್ನು ಬೆಳೆದ್ರೆ ಒಂದು ವಾರದಲ್ಲಿ ಗೋಧಿ ಹುಲ್ಲು ಬರುತ್ತೆ, ಅದರ ರಸವನ್ನು ಸಹ ಇದೇ ರೀತಿ ನಾವು ಬಳಸ್ಬೋದು. ಗೋಧಿ ಹುಲ್ಲು, ಗರಿಕೆ ಹುಲ್ಲು ಎರಡೂ ರಸಗಳು it is very good from cold to cancer ಅನ್ನೋ ಮಾತನ್ನು ಅಕ್ಷರಶಃ ಪಾಲಿಸ್ಬೋದಾಗಿದೆ. ಅಲರ್ಜಿಯಿಂದ ಹೊರಬರಬೇಕಾಗಿದ್ದರೆ ಗರಿಕೆ ಹುಲ್ಲಿನ ರಸ ಮತ್ತು ಗೋಧಿ ಹುಲ್ಲಿನ ರಸ ಇವುಗಳು ಸಹ ಉಪಯುಕ್ತವಾಗಿದೆ. ಒಂದು ಸುಮಾರು ಅರ್ಧ ಹಿಡಿಯಷ್ಟು ಗರಿಕೆ ಹುಲ್ಲನ್ನು ಸ್ವಚ್ಛಗೊಳಿಸಿ ಅದನ್ನು ಸಣ್ಣಗೆ ಕತ್ತರಿಸಿ ಮಿಕ್ಸಿಗೆ ಹಾಕಿ ಒಂದು ಲೋಟ ನೀರು ಹಾಕಿ ಅದನ್ನು ಗ್ರೈಂಡ್ ಮಾಡ್ತಕ್ಕಂಥದ್ದು. ಅದನ್ನು ಬಟ್ಟೆಯಲ್ಲಿ ಶೋಧಿಸಿ ಒಂದು ಚಮಚೆಯಷ್ಟು ಶುದ್ಧ ಜೇನನ್ನು ಬೆರೆಸಿ ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಸ್ವಲ್ಪ ಸ್ವಲ್ಪವಾಗಿ ನಿಧಾನವಾಗಿ ಸಲೈವ ಬೆರೆತು ಶರೀರಕ್ಕೆ ಹೋಗೋ ರೀತಿ ಸೇವಿಸಬೇಕು. ಇದೇ ರೀತಿ ಗೋಧಿಯನ್ನು ಬೆಳೆದರೆ ಒಂದು ವಾರದಲ್ಲಿ ಸುಮಾರು 6-7 ಇಂಚಷ್ಟು ಎತ್ತರದ ಹುಲ್ಲು ಬರುತ್ತೆ. ಅದರ ರಸವನ್ನು ಸಹ ಇದೇ ರೀತಿ ನಾವು ಸೇವನೆ ಮಾಡ್ಬೋದಾಗಿದೆ. ಪ್ರತಿನಿತ್ಯ ಗರಿಕೆ ಹುಲ್ಲಿನ ರಸ ಅಥವಾ ಗೋಧಿ ಹುಲ್ಲು ರಸ ಅಥವಾ ಒಂದಿನ ಗರಿಕೆ ಹುಲ್ಲು ಜ್ಯೂಸು, ಇನ್ನೊಂದು ದಿವಸ ಗೋಧಿ ಹುಲ್ಲು ಜ್ಯೂಸು, ಈ ರೀತಿ ಕೂಡ ಬೇಕಿದ್ರೆ ಸೇವನೆ ಮಾಡ್ತಕ್ಕಂಥದ್ದು. ಯಾವಾಗಲೂ ಈ ರಸಗಳನ್ನು ಖಾಲಿ ಹೊಟ್ಟೆನಲ್ಲಿ ಸೇವನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಪುದುಕೋಟೆಯ ಡಾಕ್ಟರ್ ಸ್ವಾಮಿನಾಥನ್ ಅವರು ತಮ್ಮ ಗ್ರಂಥದಲ್ಲಿ ಹೇಳಿರೋ ಪ್ರಕಾರ ಗರಿಕೆ ಕ್ಯಾನ್ಸರ್ಲಿ ಕೂಡ ತುಂಬ ಉಪಯುಕ್ತ. ಲುಕೇಮಿಯಾ, ಬ್ಲಡ್ ಕ್ಯಾನ್ಸರ್ಸ್ ಆ್ಯಂಡ್ ಟ್ಯೂಮರ್ಸ್ಗಳಲ್ಲಿ ತುಂಬ ಅತ್ಯುಪಯುಕ್ತ ಅಂತ 1960ನೇ ಇಸುವಿನಲ್ಲೇ ಅವರು ದಾಖಲು ಮಾಡಿದ್ದಾರೆ. ಬಹಳಷ್ಟು ಜನಗಳು ಇದರಿಂದ ಅನುಕೂಲವನ್ನು ಪಡಿತಾ ಇದ್ದಾರೆ. ಆರೋಗ್ಯವಾಗಿರೋರು ಸಹ ಈ ಎರಡೂ ಹುಲ್ಲಿನ ರಸಗಳನ್ನು ಸೇವನೆ ಮಾಡೋದ್ರಿಂದ prevention is better than cure. ರೋಗ ಬರೋದಕ್ಕಿಂತ ಮುಂಚೆಯೇ ರೋಗ ಬಾರದೇ ಇರೋ ರೀತಿ ನಾವು ಕ್ರಮವನ್ನು ವಹಿಸ್ಬೋದಾಗಿದೆ. ಈಗಾಗಲೇ ಅಲರ್ಜಿ ಅಥವಾ ಇನ್ನಿತರ ಯಾವುದೇ ತೊಂದರೆಗಳಿದ್ದರೆ ಅದರಿಂದ ನಾವು ಬೇಗ ಹೊರಬರಲಿಕ್ಕೆ ಇದು ಸಹಾಯಕವಾಗುತ್ತೆ. ಗರಿಕೆ ಹುಲ್ಲು, ಗೋಧಿ ಹುಲ್ಲು ಅಷ್ಟೇ ಅಲ್ಲದೆ ಇನ್ನೂ ಕೆಲವು ರಸಗಳನ್ನ ಬೇಕಾಗಿದ್ದರೆ ನಾವು ಬಳಸ್ಬೋದು. ಪುದೀನ ರಸ, ಕರಿಬೇವು ಎಲೆ ರಸ, ತುಳಸಿ ರಸ, ಬಿಲ್ವ, ಈ ರೀತಿ ನಾವು ದಿನ ಪ್ರತಿನಿತ್ಯ ಒಂದೊಂದು ರಸವನ್ನು ಸಹ ನಾವು ಸೇವನೆ ಮಾಡ್ಬೋದು. ಭಾಳ ಅಲ್ಪ ಪ್ರಮಾಣದಲ್ಲಿ ಮಾಡಿದರೆ ಸಾಕು. ಅದಕ್ಕೆ ಜೇನನ್ನು ಬೆರೆಸಿ, ನೀರನ್ನು ಬೆರೆಸಿ ಖಾಲಿ ಹೊಟ್ಟೆಗೆ ಬೆಳಗ್ಗೆ ಸೇವನೆ ಮಾಡ್ತಕ್ಕಂಥದ್ದು ಉತ್ತಮ. ಪ್ರತಿನಿತ್ಯ ವ್ಯಾಯಾಮ ಬಹಳ ಮುಖ್ಯ. ಪ್ರಾಣಾಯಾಮ, ಯೋಗ ಇವುಗಳನ್ನು ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ಜೊತೆ ಜೊತೆಗೆ ನಾವು ವಾಕಿಂಗ್ ಮಾಡ್ತಕ್ಕಂಥದ್ದು ಅರ್ಧ ಗಂಟೆಯಿಂದ 1 ಗಂಟೆ ಅವರವರ ಅನುಕೂಲವನ್ನು ಅನುಸರಿಸಿ ಅವರು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ವಾಕಿಂಗಿಂದ ಬಂದ ನಂತರ ಒಂದು 15 ನಿಮಿಷ ವಿರಮಿಸಿ ನಂತರ ಸ್ನಾನವನ್ನು ಮಾಡಬೇಕು. ವಾಕಿಂಗಿಂದ ಬಂದ ಕೂಡಲೇ ಸ್ನಾನ ಮಾಡಿದರೆ ಅಲರ್ಜಿ ತೊಂದರೆ ಜಾಸ್ತಿ ಆಗೋ ಚಾನ್ಸಸ್ಸು ಇದೆ. ಅಷ್ಟೇ ಅಲ್ಲ, ಆಯುರ್ವೇದದಲ್ಲಿ ಉಲ್ಲೇಖ ಕೂಡ ಇದೆ. ವ್ಯಾಯಾಮ ಮಾಡಿ ತಕ್ಷಣ ನಾವು ಸ್ನಾನವನ್ನು ಮಾಡೋದ್ರಿಂದ ತಲೆಗೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಬರುವ ಅವಕಾಶಗಳು ಜಾಸ್ತಿ ಇದೆ. ಕಣ್ಣು ಕತ್ತಲಾಗ್ತಕ್ಕಂತಹದ್ದು ಅಥವಾ ತಲೆ ಭಾರ ಅನ್ನಿಸ್ತಕ್ಕಂಥದ್ದು, ಕಿವಿಗೆ ಸಂಬಂಧಪಟ್ಟ ತೊಂದರೆಗಳು, ಈ ರೀತಿಯೆಲ್ಲ ಬರುವಂತಹ ಅವಕಾಶಗಳಿದೆ. ಆದ್ದರಿಂದ ಸ್ವಲ್ಪ ಸಮಯ ವಿರಮಿಸಿ ನಂತರ ಸ್ನಾನವನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಸ್ನಾನ ಮಾಡೋದಾದರೆ ತಣ್ಣೀರು ಸ್ನಾನ ಬಹಳ ಮುಖ್ಯ. ಬಿಸಿ ನೀರಿಗಿಂತ ತಣ್ಣೀರು ತುಂಬ ಉತ್ತಮ. ಇದು ರಕ್ತ ಪರಿಚಲನೆಯನ್ನು ಚೆನ್ನಾಗಿ ಇಡುತ್ತೆ. ಹಾಗೂ ಸಕ್ಕರೆ ಉತ್ಪನ್ನಗಳು, ಹಾಲು ಉತ್ಪನ್ನಗಳು ಇವುಗಳನ್ನೆಲ್ಲ ನಾವು ಆದಷ್ಟು ಕಮ್ಮಿ ಮಾಡೋದ್ರ ಜೊತೆಗೆ ಅದನ್ನು ವರ್ಜಿಸಿದರೆ ಬಹಳ ಉತ್ತಮ. ಕಾಫಿ, ಟೀ, ಮದ್ಯಪಾನ, ಚಾಕೊಲೇಟ್ಗಳ ಸೇವನೆ ಇವೆಲ್ಲವೂ ಸಹ ಅಲರ್ಜಿ ತೊಂದರೆಯನ್ನು ಹೆಚ್ಚಿಸುತ್ತೆ, ಅಗ್ರವೇಟ್ ಮಾಡುತ್ತೆ. ಕಾಫಿ ಬಗ್ಗೆ ಮೈಸೂರಿನ ಆಸ್ಥಾನ ಪಂಡಿತರಾದಂತಹ ಡಾಕ್ಟರ್ ಸಿಂಗ್ರಯ್ಯಂಗಾರ್ ಅವರು ಹೇಳಿರುವ ಪ್ರಕಾರ 8 ಕಪ್ಪುಗಳಷ್ಟು ಕಾಫಿಯಲ್ಲಿ ಇರಬಹುದಾದಂತಹ ಕೆಫೀನ್, ಅದರಿಂದ ಒಂದು ಇಲಿಯನ್ನು ಕೊಲ್ಲಲಿಕ್ಕೆ ಸಾಕು ಅನ್ನುವಂತಹ ಅಂಶವನ್ನು ಅವರು ದಾಖಲಿಸಿದ್ದಾರೆ. ತಮಗೆ ಇದರಿಂದ ಅರ್ಥ ಆಗತ್ತೆ ಕಾಫಿ, ಟೀ ಎಷ್ಟು ನಮಗೆ ತೊಂದರೆ ಕೊಡುತ್ತೆ ಅನ್ನೋದನ್ನು ನಾವು ಮನಗಾಣಬಹುದು. ಅನಂತರ ವಿರುದ್ಧ ಆಹಾರಗಳು, ನಾವು ಕಾಮನ್ ಸೆನ್ಸ್ ಅಂತ ಹೇಳ್ತೀವಿ. ನಮ್ಮ ಯುಕ್ತಾಯುಕ್ತ ಪರಿಜ್ಞಾನವನ್ನು ಬಳಸಿ ನಾವು ಆಹಾರವನ್ನು ಸೇವನೆ ಮಾಡಬಹುದಾಗಿದೆ. ಉದಾಹರಣೆಗೆ ತುಪ್ಪ ಮತ್ತು ಜೇನುತುಪ್ಪ, ಇವುಗಳನ್ನ ಸಮ ಪ್ರಮಾಣದಲ್ಲಿ ಸೇವನೆ ಮಾಡಿದಾಗ ಇದು ವಿರುದ್ಧ ಆಹಾರಗಳಾಗಿ ನಮಗೆ ಕಾಯಿಲೆಗಳಿಲ್ಲದಿದ್ದರೆ ಕಾಯಿಲೆಗಳನ್ನು ತರುವಂತಹ ಸಂದರ್ಭಗಳನ್ನು ತರುತ್ತೆ. ಇಲ್ಲ ತುಪ್ಪದ ಅಂಶ ಜಾಸ್ತಿ ಇರಬೇಕು, ಇಲ್ಲ ಜೇನಿನ ಅಂಶ ಜಾಸ್ತಿ ಇರಬೇಕು. ಯಾವುದಾದ್ರೂ ಒಂದು ಹೆಚ್ಚು ಒಂದು ಕಮ್ಮಿ ಇದ್ದರೆ ನಮಗೆ ತೊಂದರೆ ಇಲ್ಲ. ಈ ರೀತಿ ಅನೇಕ ಆಹಾರಗಳಿರುತ್ತೆ. ಹುಳಿ, ಸಿಹಿ ಎಲ್ಲ ಒಟ್ಟೊಟ್ಟಿಗೆ ನಾವು ಸೇವನೆ ಮಾಡ್ತೀವಿ. ಖಾರ ಎಲ್ಲವನ್ನು ಸೇರಿಸಿ ನಾವು ತೆಗೆದುಕೊಂಡ್ಬಿಡ್ತೀವಿ. ಇದರಿಂದಾಗಿ ಬಹಳ ತೊಂದರೆಗಳಾಗುವ ಚಾನ್ಸಸ್ ಇದೆ. ಅನಂತರ ಸಂಸ್ಕರಿಸಿದಂತಹ ಆಹಾರಗಳನ್ನು ಸೇವನೆ ಮಾಡ್ತಕ್ಕಂಥದ್ದು, ಇವುಗಳನ್ನು ನಾವು ಸೇವನೆ ಮಾಡೋದ್ರಿಂದ ಅಡ್ರಿನಲ್ ಗ್ಲ್ಯಾಂಡ್ ಮತ್ತು ಪಾಂಕ್ರಿಯಾಗಳು, ಇನ್ಸುಲಿನ್ ಉತ್ಪತ್ತಿ ಮಾಡ್ತಕ್ಕಂಥ ಪಾನ್ಕ್ರಿಯಾಸ್, ಇವುಗಳಿಗೆಲ್ಲ ತೊಂದರೆ ಆಗುತ್ತೆ. ಅವು ಸರಿಯಾದ ರೀತಿ ಕಾರ್ಯನಿರ್ವಹಿಸೋದಕ್ಕೂ ಕೂಡ ಬಹಳ ಅಡಚಣೆ ಉಂಟಾಗ್ತದೆ. ನಾವು ಇತರೆ ಏನೇನಪ್ಪ ನಾವು ಪಾಲನೆ ಮಾಡ್ಬೋದು ಈ ಅಲರ್ಜಿ ತೊಂದರೆಯಿಂದ ಹೊರಬರಲಿಕ್ಕೆ ಅಂತಂದರೆ, ಬಿಸಿ ನೀರಿನ ಪಾದಸ್ನಾನವನ್ನು ಮಾಡ್ಬೋದು. ಖಾಲಿ ಹೊಟ್ಟೆ ಇರುವಾಗ ಅಥವಾ ಊಟ ತಿಂಡಿ ಆಗಿದ್ದು ಸುಮಾರು 3ರಿಂದ 3.5 ಗಂಟೆಗಳ ಕಾಲ ಬಿಟ್ಟು ತದನಂತರ ನಾವು ಇದನ್ನು ಮಾಡಬಹುದು. ಅದಕ್ಕೆ ಏನಪ್ಪ ಮಾಡಬೇಕು ಅಂದರೆ, ಒಂದು ಬಿಸಿನೀರು ಟಬ್ಬನ್ನು ನಮ್ಮ ಪಾದದ ಹತ್ತಿರ ಇಟ್ಕೊಂಡು ನಮ್ಮ ಎರಡೂ ಕಾಲುಗಳನ್ನು ಆ ಬಿಸಿನೀರಲ್ಲಿ ಅದ್ದಬೇಕು. ಬಿಸಿ ನಾವು ತಡೆಯುವಷ್ಟು ಮಟ್ಟಿಗೆ ಇರಬೇಕು. ಈ ರೀತಿ 5ರಿಂದ 10-15 ನಿಮಿಷಗಳ ಕಾಲ ನಾವು ಮಾಡೋದ್ರಿಂದ ಈ ರಕ್ತ ಪರಿಚಲನೆ ನಮ್ಮ ಶರೀರದಲ್ಲಿ ಚೆನ್ನಾಗಿ ಆಗುತ್ತೆ.
ಅಲರ್ಜಿ ತೊಂದರೆಯಿಂದ ಬರಲಿಕ್ಕೆ ಇದು ಸಹ ನಮಗೆ ಸಹಕಾರಿಯಾಗತ್ತೆ. ಬಿಸಿ ನೀರನ್ನ ನಾವು ಸಹಿಸುವಷ್ಟು ಮಟ್ಟಿಗೆ ಇಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೂ ಸ್ಟೀಮ್ ಇನ್ಹೇಲ್ ಮಾಡೋದು ಅಂತ ಹೇಳ್ತಾರೆ. ಮೂಗಿನಿಂದ ಬಿಸಿ ನೀರಿನ ಆವಿಯನ್ನು ಸೇವನೆ ಮಾಡ್ತಕ್ಕಂಥದ್ದು ಇದೊಂದು 5 ನಿಮಿಷ ನಾವು ಪ್ರತಿನಿತ್ಯ ಮಾಡ್ಬೋದು. ಬೆಳಗ್ಗೆ ಸಂಜೆ ಎರಡು ಹೊತ್ತು ಮಾಡ್ಬೋದು. ಇದರಿಂದನೂ ಸಹ ಅನುಕೂಲ ಆಗುತ್ತೆ. ಇದರಲ್ಲಿ ಮೂಗು ಕಟ್ಟೋದು ಕೂಡ ಬಿಟ್ಟು ಹೋಗುತ್ತೆ. ಅದರಿಂದ ಪರಿಹಾರ ಪಡ್ಕೋಬೇಕು ಅಂತಂದರೆ ನಾವು ಡ್ರಾಪ್ಸ್ ಎಲ್ಲ ಔಷಧಿಗಳನ್ನು ಡ್ರಾಪ್ಸನ್ನೆಲ್ಲ ಹಾಕ್ತೇವೆ. ಇದರಿಂದಾಗಿ ಆ ಕ್ಷಣಕ್ಕೆ ಮೂಗು ಕಟ್ಟೋದು ಬಿಟ್ಟು ಹೋಗಿರುತ್ತೆ. ಪುನಃ ಅದು ನಮಗೆ ಅದೇ ರಿಕರೆನ್ಸ್ ಅದೇ ಇರುತ್ತೆ, ಪುನಃ ಪುನಃ ಬರ್ತಾ ಇರುತ್ತೆ. ಅದರಿಂದಾಗಿ ಇಂಥ ಸಂದರ್ಭದಲ್ಲಿ ನಾವು ಸ್ಟೀಮ್ ಇನ್ಹೇಲ್ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಸಾಧ್ಯವಿದ್ದಾಗ ಅಭ್ಯಂಗ ಸ್ನಾನ ಮಾಡೋದು, ಎಣ್ಣೆ ಸ್ನಾನವನ್ನು ಮೈಯನ್ನು ಚೆನ್ನಾಗಿ ತಿಕ್ಕಿಕೊಂಡು ಬರಿಗೈಯಿಂದ, ತದನಂತರ ಎಣ್ಣೆಯನ್ನು ಹಚ್ಚಿಕೊಂಡು ನಾವು ಸ್ನಾನ ಮಾಡಿ ಬಿಸಿ ನೀರಿನ ಸ್ನಾನ, ಸ್ಟೀಮ್ ಬಾತ್, ಹಬೆ ಸ್ನಾನವನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದು. ಅದಕ್ಕೂ ಮೊದಲು ಒಂದು 10 ನಿಮಿಷ ಸೂರ್ಯನ ಹೊಂಗಿರಣಗಳಿಗೆ, ಬೆಳಗ್ಗೆ ಮತ್ತು ಸಂಜೆ ಹೊಂಗಿರಣಗಳಿಗೆ ನಾವಿದ್ದು ತದನಂತರ ಸ್ನಾನ ಮಾಡ್ತಕ್ಕಂಥದ್ದು ಬಹಳ ಉತ್ತಮ ಆರೋಗ್ಯಕ್ಕೆ ಅನುಕೂಲ ಆಗುತ್ತೆ. ಈ ಅಲರ್ಜಿ ತೊಂದರೆಯಿಂದ ಹೊರಬರಲಿಕ್ಕೂ ಸಹ ನಮಗೆ ಸಾಧ್ಯ ಆಗುತ್ತೆ. ಧ್ಯಾನ ಮಾಡ್ತಕ್ಕಂಥದ್ರಿಂದನೂ ಸಹ ನಮಗೆ ಮನಸ್ಸು ಹೆಚ್ಚಿನ ಸಮಸ್ಥಿತಿಗೆ ಬರುತ್ತೆ. ಇದರಿಂದಾಗಿ ನಮಗೆ ಮಾನಸಿಕ ಒತ್ತಡ ಕಡಿಮೆ ಆಗುತ್ತೆ. ಮಾನಸಿಕ ಒತ್ತಡ ಕಮ್ಮಿ ಆದ ಹಾಗೆ ಈ ಅಲರ್ಜಿ ತೊಂದರೆ ಕೂಡ ನಮಗೆ ಕಮ್ಮಿ ಆಗುತ್ತೆ. ತದನಂತರ ಸಾಮಾಜಿಕ ಕಾರ್ಯ ಚಟುವಟಿಕೆಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋದ್ರಿಂದ ಸಹ ಇದರಿಂದ ಒಳ್ಳೆಯ ಫಲಿತಾಂಶ ನಮಗೆ ಸಿಗುತ್ತೆ. ಮಾನಸಿಕ ಸ್ವಾಸ್ಥ್ಯ ಕಾಯ್ದುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ದೇಹಾರೋಗ್ಯ ಎಷ್ಟು ಮುಖ್ಯನೋ ಅದೇ ರೀತಿ ನಾವು ಮಾನಸಿಕ ಆರೋಗ್ಯ ಕೂಡ ಮುಖ್ಯ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ನಮ್ಮ ದಿನನಿತ್ಯದಲ್ಲಿ ದಿನಚರಿ ಹೇಗಿರಬೇಕಪ್ಪ ಅಂತಂದರೆ, ಬೆಳಗ್ಗೆ ಎದ್ದ ತಕ್ಷಣ ನೀರನ್ನು ಸೇವನೆ ಮಾಡ್ತಕ್ಕಂಥದ್ದು, 2ರಿಂದ 4 ಲೋಟ ನೀರನ್ನು ಸೇವನೆ ಮಾಡ್ತಕ್ಕಂಥದ್ದು. ನಮಗೆ ಎಷ್ಟು ಸೇವನೆ ಮಾಡಿದ್ರೆ ಸಮಾಧಾನ ಅನಿಸುತ್ತೆ ಅಷ್ಟು ರೀತಿಯಲ್ಲಿ ನಿಧಾನವಾಗಿ ಸ್ವಲ್ಪ ಸ್ವಲ್ಪವೇ ಲಾಲಾರಸ ಬೆರೆತು ನಮ್ಮ ಶರೀರಕ್ಕೆ ಹೋಗಬೇಕು, ಆ ರೀತಿ ಮಾಡ್ತಕ್ಕಂಥದ್ದು. ತದನಂತರ ಸೂರ್ಯ ಸ್ನಾನ ಮಾಡ್ತಕ್ಕಂಥದ್ದು, ವಾಕಿಂಗ್ ಮಾಡ್ತಕ್ಕಂಥದ್ದು, ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಇವುಗಳನ್ನು ನಿಧಾನವಾಗಿ ಸಾವಕಾಶವಾಗಿ ಸೇವನೆ ಮಾಡ್ತಕ್ಕಂಥದ್ದು. ಒಂದೊಂದು ತುತ್ತನ್ನು ಸಹ 30ರಿಂದ 40 ಸಲ ಅಗಿದು ಸೇವನೆ ಮಾಡ್ತಕ್ಕಂಥದ್ದು. ಮಧ್ಯಾಹ್ನ ಊಟ ಮತ್ತು ರಾತ್ರಿ ಊಟಕ್ಕೆ ಮಧ್ಯೆ ಈ ಅವಧಿಯಲ್ಲಿ ಮಧ್ಯೆ ಯಾವುದೇ ಆಹಾರವನ್ನು ನಾವು ಸೇವಿಸದೇ ಇದ್ದರೆ ಜೀರ್ಣಕ್ರಿಯೆ ಚೆನ್ನಾಗಿ ಆಗತ್ತೆ ಹಾಗೂ ತ್ಯಾಜ್ಯ ಭಾಗ ಸಲೀಸಾಗಿ ಮಲಮೂತ್ರಗಳ ಮೂಲಕ ಹೊರ ಹೋಗುತ್ತೆ. ನಮಗೆ ಸಿಗುವಂಥ ಪೌಷ್ಟಿಕಾಂಶಗಳು ಯಾವ್ಯಾವುದು ಸಣ್ಣ ಕರುಳಲ್ಲಿ ಹೀರಲ್ಪಡಬೇಕು ಅದೆಲ್ಲವೂ ಸಹ ಸರಿಯಾಗಿ ಹೀರಲ್ಪಡುತ್ತೆ. ನಾವು ದಿನನಿತ್ಯದ ದಿನಚರಿಯನ್ನು ಈ ರೀತಿ ನಾವು ಪಾಲನೆ ಮಾಡ್ಕೊಂಡು ಬಂದರೆ ನಮ್ಮ ಈಗಿನ ಅಲರ್ಜಿನ ತೊಂದರೆಗಳಿಂದ ನಾವು ಹೊರಬರಬಹುದು, ಆರೋಗ್ಯವಂತರಾಗಿ ನಾವು ಮುಂದುವರಿಯಲಿಕ್ಕೆ ಸಾಧ್ಯ ಆಗತ್ತೆ. ಆದ್ದರಿಂದ ಆದಷ್ಟು ಔಷಧಗಳ ಬಳಸ್ತಲೇ ಯಾವ ರೀತಿ ನಾವು ಈ ಪ್ರಕೃತಿ ಚಿಕಿತ್ಸೆ ನಮಗೆ ಸಹಾಯವಾಗುತ್ತೆ ಅಂತಂದರೆ, ನಾವು ಪ್ರಕೃತಿಗೆ ಎಷ್ಟು ಧನ್ಯವಾದಗಳು ಹೇಳಿದರೂ ಸಾಲದು. ನಾವು ಪ್ರಕೃತಿಯಿಂದ ದೂರ ಸರಿದಂತೆ ನಾವು ನಮ್ಮ ಆರೋಗ್ಯವನ್ನು ಕಳ್ಕೊಳ್ತಾ ಇರ್ತೇವೆ, ನಾವು ರೋಗಗಳಿಗೆ ಆಹ್ವಾನ ನೀಡ್ತಾ ಇರ್ತೇವೆ. ಅದರಿಂದಾಗಿ ನಾವು ಪ್ರಕೃತಿ ಚಿಕಿತ್ಸೆಯ ಕೆಲವೊಂದು ಅಂಶಗಳನ್ನು ನಾವು ಗಮನಿಸಿ ದಿನನಿತ್ಯದಲ್ಲಿ ಪಾಲಿಸೋದಾದರೆ ನಾವು ಖಂಡಿತ ಅಲರ್ಜಿ ಒಂದೇ ಅಲ್ಲ, ಯಾವುದೇ ಕಾಯಿಲೆಗಳು ಬರೋದಾದರೂ ಕೂಡ prevention is better than cure ಅನ್ನುವಂತೆ ಅದ್ ಕಡೆ ಗಮನ ಹರಿಸಿ ನಾವು ಆರೋಗ್ಯವಂತರಾಗಿ ಮುಂದುವರಿಬೋದು. ಇಲ್ಲಿಯವರೆಗೂ ಬಸವ ವಾಹಿನಿಯನ್ನು ವೀಕ್ಷಿಸಿದ ಸಮಸ್ತ ವೀಕ್ಷಕರುಗಳಿಗೆ ಶರಣು ಶರಣಾರ್ಥಿ.